ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to my YouTube channel. ನೋಡ್ರಿ, ಮೂರನೇ ದಿನದ ಪ್ಲಾಟ್ ಹಿಂಗೈತಿ. ಈಗ ಔಷಧ ಹೊಡ್ಯಾಕೆ ಬಂತೀವಿ ರೀ. ಎಲ್ಲರಿಗೆ ರೈತ ಬಾಂಧವರಿಗೆ ಹೊಸ ವರ್ಷದ ಶುಭಾಶಯಗಳು. ಇಂದ ಮೂರನೇ ದಿನಕ್ಕೆ spray ಅಂದ್ರೆ ರೋಗರ ಆ್ಯಂಡ್ ಕಾಂಟಪ್ ಹಾಕಿ ಹೊಡ್ಲತ್ತೀನಿ. ಈಗ ನಾಲ್ಕು ಸಾಲ ಹೊಡೆದೀನಿ, ಇನ್ನು ಎಷ್ಟೈತಿ, ಇನ್ನು ಇನ್ನೂ ಒಂದು ಪಂಪ್ ಹತ್ಬೋದತ್ತೆ ಇದನ್ನೈತಿ. ಎರಡೂವರೆ ಸಾವಿರ ಮೂರು ಸಾವಿರಕ್ಕೆ ಎರಡು ಪಂಪ್ ಆದ್ರೆ ಅಷ್ಟು ಸಾಲ್ತೈತೆ ಅಟ್ಟ. ಮತ್ತು ಹೊಸ ವರ್ಷಕ್ಕೆ ಎಲ್ಲರೂ ಹೊಸ ಹೊಸದಾಗಿ ಬೆಳೆಗಳನ್ನು ಬೆಳೆಗಳಲ್ಲಿ ಹೆಚ್ಚಾಗಿ ಹೆಚ್ಚಾಗಿ ಇದನ್ನು ಸಕ್ಸಸ್ಸನ್ನು ಕಾಣಲಿ, ಎಲ್ಲರಿಗೆ ಶುಭ ಹಾರೈಸುತ್ತಾ. ನಾವು ನಿನ್ನೆ ನೈಟ ಹ್ಯಾಪಿ ನ್ಯೂ ಇಯರ್ ಅಂತೇಳ್ಕೆರಂದ ನಾವು ಎಲ್ಲ ಸೆಲೆಬ್ರೇಷನ್ ಮಾಡಿ ಇದನ್ನ ಊಟ ಗೀಟ ಮಾಡಿ ಎಲ್ಲ ಬಂದೆವು. ಇನ್ನು ಮಾರ್ನಿಂಗ ಒಂದು ಸ್ವಲ್ಪ ಔಷಧ ಹೊಡೆದು ಇದು ಕಟ್ಟ ನೀರು ಬಿಟ್ಟು ಎಲ್ಲ ಮಾಡ್ಕ್ಯಂದ ಹೋಗ್ಬೇಕಂತೇಳಿ. ನೋಡಿರಿ ಯಾವ ಥರ ಬೆಳೆ ಬಂದೈತೆ ಅಂತೇಳಿ. ಇದು ಮೂರನೇ ದಿನದ ಪ್ಲಾಟ. ನಿನ್ನೆ ಇದು ರೂಟ ಆ್ಯಂಡ್ ಇದನ್ನ ಹಾಕಿದ್ನಿ, ಅದು ವಿಡಿಯೋ ಇನ್ನೂ ಹಾಕಿದ್ದಿಲ್ಲ, ಹಿಂದೆ ಹಾಕ್ತೀನಿ ಅದನ್ನು. ಯಾಕಂದ್ರೆ ಹೊಸ ವರ್ಷದ ದಿನ ಎಲ್ಲ ವಿಡಿಯೋನ ಹೊಸ ವರ್ಷದ ದಿವಸ ಹಿಡಿದನ್ನ ಹಾಕ್ಬೇಕಂತೇಳಿ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಗಪ್ಪಾಗಿದ್ದು ನಾನು. ಅದ ಕಾರಣಕ್ಕಾಗಿ ಹಿಂದೆ ಹಾಕ್ತೀನಿ ಎರಡು ವಿಡಿಯೋ. ಮೊದಲನೇದ ರೂಟ ಮತ್ತು ಹತ್ತೊಂಬತ್ತು ಹತ್ತೊಂಬತ್ತು ಬಾವಿಸ್ಟನ್ ಇದೇನು ಹಾಕಿನ್ಲೆ ಇದನ್ನ ಇದನ್ನೂ ಹಿಂದೆ ಹಾಕ್ತೀನಿ ವಿಡಿಯೋ. ಹಿಂದೆ ಔಷಧ ಹೊಡೆದ ಇದನ್ನ ಮಾಡಿದ್ದ ಇದನ್ನೂ ಹಿಂದೆ ಹಾಕ್ತೀನಿ ವಿಡಿಯೋ. ಅದ ಕಾರಣಕ್ಕಾಗಿ ನೋಡಿರಿ ಮೂರನೇ ದಿನ ಪ್ಲಾಟ. ಈ ಸದ್ದ ಔಷಧ ಹೊಡ್ಯಾವನ್ರಿ. ಔಷಧ ಹೊಡೆದಕ್ಕಿರಿಂದ ಏನು ಭಾಳ ಅಷ್ಟೊಂದು ಏನು ಇದನ್ನಿಲ್ಲ, ತ್ರಿಪ್ಸ ಇದನ್ನ ಅದು ಏನಿಲ್ಲ. ನಮ್ಮದು ಏನು ಅಷ್ಟೊಂದು ಇದನ್ನಿಲ್ಲ ತಿಳ್ಕಿರಂದ ಹೊಡಿಯೋದು ನೋಡಿರಿ. ಓಕೆ ಫ್ರೆಂಡ್ಸ್, ಇನ್ನೂ ಒಂದು ಪಂಪ್ ಆಕೈತಿ. ಒಂದು ಪಂಪ್ ಹೊಡಕ್ಕಿರಂದ ವಿಡಿಯೋ ಹಾಕ್ತೀನಿ. Thanks for the watching and ಎಲ್ಲರಿಗೆ ಇನ್ನೊಮ್ಮೆ once again happy new year. ನಮಗೇನು ಅಷ್ಟೊಂದು ಭಾಳ ಇಂಗ್ಲೀಷ್ ಬರಲ್ಲ ರೀ, ಮತ್ತು ಏನರ ತಪ್ಪಿದ್ರೆ ಮಾಡಿದ್ರೆ ಹೇಳೋದು ಬರ್ರಿ ಹಂಗೆ. ಎಲ್ಲ ನಾನು ರೈತ ಬಾಂಧವ್ರಿಗೆ ಇನ್ನೊಂದು ಸಲ ಹೇಳ್ತೀನಿ ಹೊಸ ವರ್ಷದ ಶುಭಾಶಯಗಳು ಅಂತೇಳಿ. Okay friends, bye. Hi friends, ಶುಭೋದಯ ಎಲ್ಲರಿಗೂ. ಇದು ನಿನ್ನೆ ವಿಡಿಯೋ ಮಾಡಿದ ಪ್ರಕಾರ ಇಂದ dirinching ಮಾಡತ್ತೀನಿ. ಯಾವುದಪ್ಪ ಅಂದ್ರೆ ರೂಟ್ ರೂಟ್ ಅಂತೇಳಿ ಒಂದು, ಮತ್ತು ಹತ್ತೊಂಬತ್ತು ಹತ್ತೊಂಬತ್ತು ಮತ್ತು ಬಾವಿಸ್ಟನ್ ಅಂತೇಳಿ. ಇಲ್ಲಿ ಬಾವಿಸ್ಟನ್ ಐತೆ ನೋಡ್ರಿ. ಹತ್ತೊಂಬತ್ತು ಹತ್ತೊಂಬತ್ತು ಹಾಕೋದು ಉಳ್ದೈತಿ. ಹಾಕಿ ಇದು dirinching ಮಾಡ್ಕೊಳ್ಳೋಣ ಈ ಪಡಕಿಂದ. ಇದು ಮೂರನೇ ದಿನದ ಪಳ ಇದು. ಒನ್ ಡೇ ಬಿಟ್ಟು ಒನ್ ಡೇ dirinching ಮಾಡೋದಿರ್ತೈತಿ ನೋಡಿ ಫ್ರೆಂಡ್ಸ್. ಕ್ಲೀನಾಗಿ ಎಲ್ಲ ಔಷಧಕ್ಕೆ ಕಲ್ಸ್ಕೊನಿ, ಕಲ್ಸ್ಕೊಂಡ ಪಂಪ್ನಲ್ಲಿ ಹಾಕೊಂಡ dirinching ಮಾಡತ್ತೀನಿ ನೋಡ್ರಿ. ಈ ಥರ ನೀವು ಪಂಪ್ನಾಗ ಹಾಕೊಂಡ dirinching ಮಾಡಿರಿ ನೋಡ್ರಿ, ಈ ಥರ ಬೀಳ್ತಿರ್ತೈತಿ.
ಇದು ಸುಲಭವಾದ ಕೆಲಸ ಭಾಳ. ಇದನ್ನ ಬಗ್ಗಿ ಹಾಕ್ಬೇಕು ಅನ್ನಂಗೂ ಇಲ್ಲ, ಬಕೆಟ್ನ್ಯಾಗ ತೊಗೊಂಡು ತಿರ್ಗಾಡ್ಬೇಕನ್ನಲ್ಲ. ನೋಡಿರಿ, ಈ ಥರ ಬೀಳ್ತಿರ್ತೈತಿ. ಸುಲಭವಾದ ಕೆಲಸ ಇದೆ ಇದು, ಅಷ್ಟೊಂದು ಏನು ಕಠಿಣವಾದ ಅಂತೇಳಿ ಏನಲ್ಲ. ಈ ಥರ ಎಲ್ಲದಕ್ಕೂ ಸಫಿಷಿಯೆಂಟಾಗಿ ಬೀಳ್ತಿರ್ತೈತಿ. ನೋಡಿರಿ, ಈ ಥರ. ಇದ್ರದ್ದೇನು ಭಾಳ ಖರ್ಚು ಅಂತೇಳಿ ಏನಿರಲ್ಲ. ಇದು ನಿಮ್ಮಲ್ಲಿ ಮನ್ಯಾಗ ಬಿದ್ದಿದ್ದ ಔಷಧ ಬಾಟ್ಲಿನೇ ಕೊರದ್ಕೆರಿಂದ ಮುಂದೆ ಗಣ್ಣಿನ ನೋಜಲ್ ತೆಗೆದು ಅಂದ್ರೆ ಹೇಳ್ತೀನಿ ನೋಡಿಲ್ಲಿ. ಈ ಥರ ಮಾಡ್ಕೊಂಡಿನಿ. ಒಂದು ಹೋಲ್ ಹೊಡ್ಕೊಂಡು ಅದಕ್ಕೆ ಹಾಕಿ ಮುಂದೆ ಒಂದು ಇದನ್ನು ಬಿಗದಿದ್ದೀನಿ. ಇಷ್ಟು ನಿಮ್ದು ಇನ್ನೊಂದು ಸ್ವಲ್ಪ ಉದ್ದ ಬೇಕಂದ್ರೆ ಉದ್ದು ಹಾಕೋಬೋದು. ಉದ್ದು ಹಾಕೊಂಡ ಡ್ರಿಂಚಿಂಗ್ ಮಾಡ್ಬೋದು ಈ ಥರ. ನಿಮ್ಗೆ ಹೆಚ್ಚು ಬೇಕಂದ್ರೆ ಗನ್ ಹೆಚ್ಚು ಇಟ್ಕೋಬೇಕು. ನಾನು ಕಡಿಮೆ, ಸಣ್ಣ ಗಿಡ ಅದಾವಲ್ಲ, ಕಡಿಮೆ ಇಟ್ಕೊಂಡಿನಿ. ಮತ್ತು ಭಾಳ ಗಿಡದ ಮ್ಯಾಲೂ ಬೀಳಂಗಿಲ್ಲ ಇದು. ನೋಡಿರಿ, ಈ ಥರ ಬೀಳ್ತಿರ್ತೈತಿ. ಈ ಥರ ಕ್ಲೀನಾಗಿ ಹಾಕೊಳ್ತಾರೆ ಇದು ಮಾಡಿರಿ.